ದಾಖಲೆಯ ಬಜೆಟ್ ಮಂಡನೆಗೆ ಸಿಎಂ ಸಿದ್ದರಾಮಯ್ಯನವರು ಸಿದ್ಧತೆ ಮಾಡಿಕೊಂಡಿದ್ದಾರೆ. ಮಾರ್ಚ್ ಆರರಂದು ರಾಜ್ಯ ಬಜೆಟ್ ಮಂಡನೆಯ ಸಿದ್ಧತೆ. ಹದಿನೇಳನೇ ಬಜೆಟ್ ಮಂಡಿಸಲಿರುವಂತ siddaramaiah ಬಜೆಟ್ ಪೂರ್ವಭಾವಿ ಸಭೆಯನ್ನ ನಡೆಸೋದಕ್ಕೂ ಕೂಡ ನಿರ್ಧಾರವನ್ನ ಮಾಡಿಕೊಂಡಿದ್ದಾರೆ. ಬಜೆಟ್ ಮಂಡನೆ ಸಿಎಂ ಸಿದ್ದರಾಮಯ್ಯನವರು ಸಕಲ ರೀತಿಯಾದಂಥ ಸಿದ್ಧತೆಯನ್ನ ಮಾಡ್ಕೊಂಡಿರೋದು. ಮಾರ್ಚ್ ಆರರಂದು ರಾಜ್ಯ ಬಜೆಟ್ ಮಂಡನೆ ಮಾಡಬಹುದಾದ ಸಾಧ್ಯತೆ ಇದೆ. ಅದಕ್ಕಿಂತ ಮುಂಚಿತವಾಗಿ ಒಂದು ಪೂರ್ವಭಾವಿ ಸಭೆ ಆಗ್ಬೇಕಲ್ಲ, ಆ ಸಭೆಗೆ ಅಂತ ಇದೀಗ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಈಗಾಗಲೇ ಹದಿನಾರನೇ ಬಜೆಟ್ ಅನ್ನ ಮಂಡನೆ ಮಾಡಿ ದಾಖಲೆಯನ್ನ ಬರೆದಿದ್ದಾರೆ ಸಿದ್ದರಾಮಯ್ಯನವರು. ಈಗ ಬಜೆಟ್ ಮಂಡನೆ ಮಾಡಿದ್ರೆ ಅದು ಹದಿನೇಳನೇ ಬಜೆಟ್ ಆಗುತ್ತೆ. ಆ ಮುಖಾಂತರವಾಗಿ ಮತ್ತೊಂದು ದಾಖಲೆಯನ್ನ ಮಾಡಲಿದ್ದಾರೆ. ಈಗ ತಾನೇ ಹೆಚ್ಚು ದಿನಗಳ ಕಾಲ, ವರ್ಷಗಳ ಕಾಲ ಈ ಸರ್ಕಾರ ಅಥವಾ ರಾಜ್ಯವನ್ನ ಆಳಿದಂಥ ಹೆಗ್ಗಳಿಕೆ ಕೂಡ ಅವರಿಗೆ ಸಲ್ಲಿತು. ಇದೀಗ ಮತ್ತೊಂದು ಹೆಗ್ಗಳಿಕೆ, ದಾಖಲೆಯ ಬಜೆಟ್ ಮಂಡನೆಯನ್ನ ಮಾಡಲಿದ್ದಾರೆ. ಮಾರ್ಚ್ ಆರರಂದು ರಾಜ್ಯ ಬಜೆಟ್ ಮಂಡನೆ ಮಾಡಬಹುದಾದ ಸಾಧ್ಯತೆ ಇದೆ. ಅದಕ್ಕೆ ಅಂತ ಸಕಲ ರೀತಿಯಾದಂಥ ತಯಾರಿಯನ್ನ ಮಾಡಿಕೊಳ್ಳಲಾಗಿದೆ. ಸಿದ್ದರಾಮಯ್ಯನವರು ಬಜೆಟ್ ಮಂಡನೆ ಮಾಡ್ತಾರೆ ಅಂತಂದ್ರೆ ಸಹಜವಾಗಿ ನಿರೀಕ್ಷೆಗಳಂತೂ ಇದ್ದೇ ಇರತ್ತೆ. ಹಿಂದುಳಿದ ವರ್ಗದವರು, ಹಿಂದುಳಿದ ಸಮುದಾಯ, ಅದರ ಜೊತೆಗೆ ಕೃಷಿಕರು, ಕಾರ್ಮಿಕರು, ಪ್ರತಿ ಒಬ್ಬರೂ ಕೂಡ ಒಂದಷ್ಟು ನಿರೀಕ್ಷೆಯನ್ನ ಇಟ್ಕೊಂಡಿರ್ತಾರೆ. ಯಾವುದಾದ್ರೂ ಒಂದು ಹೊಸ ಯೋಜನೆಗಳಿರುತ್ತೆ, ನಮಗೆ ಅನುಕೂಲ ಆಗುವಂಥ ರೀತಿಯಲ್ಲಿ ಅಥವಾ ನಮ್ಮನ್ನ ಗಮನದಲ್ಲಿಟ್ಕೊಂಡು, ಪ್ರತಿ ವರ್ಗವನ್ನು ಗಮನದಲ್ಲಿಟ್ಕೊಂಡು ಬಜೆಟ್ ಮಂಡನೆಯನ್ನ ಮಾಡ್ತಾರೆ ಅಂತ. ಸೊ ಆ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯನವರು ಬಜೆಟ್ ಮಂಡನೆ ಅಂತ ಅಂದ್ರೇನೆ ಪಕ್ಕಾ ಲೆಕ್ಕ ಅನ್ನೋ ಲೆಕ್ಕಾಚಾರ. ಸಿದ್ದರಾಮಯ್ಯನವ್ರದ್ದು ಯಾವಾಗಲೂ ಹಾಗೇನೆ, ರಾಮನ ಲೆಕ್ಕ, ಸಿದ್ದು ಪಕ್ಕಾ ಲೆಕ್ಕ ಅನ್ನುವಂಥ ವಿಶ್ಲೇಷಣೆಗಳು, ಚರ್ಚೆಗಳು ಕೂಡ ಆಗ್ತಾನೆ ಇರತ್ತೆ. ಹಾಗಾಗಿ ಈ ಬಾರಿ ಏನಿರ್ಬೋದು, ಯಾವ ರೀತಿಯಾಗಿ ಹೊಸ ಹೊಸ ಯೋಜನೆಗಳಾಗಿರ್ಬೋದು, ಅಥವಾ ಯಾರನ್ನ ಗಮನದಲ್ಲಿಟ್ಟು, ಯಾವ ಕ್ಷೇತ್ರವನ್ನು ಗಮನದಲ್ಲಿಟ್ಟು ಹೆಚ್ಚಿಗೆ ಒತ್ತನ್ನು ಕೊಡಬಹುದು ಅನ್ನುವಂಥದ್ದು ಕೂಡ ಪ್ರಶ್ನೆ ಇರುವಂಥದ್ದು. ನಿರೀಕ್ಷೆ ಸಹಜವಾಗಿ ದುಪ್ಪಟ್ಟಿದ್ದೇ ಇರುತ್ತಲ್ಲ, ಯಾಕಂದರೆ ಇದು ಹದಿನೇಳನೇ ಬಜೆಟ್. ಬಜೆಟ್ ಮಂಡನೆಯ ವಿಚಾರದಲ್ಲಿ, ಲೆಕ್ಕಾಚಾರದ ವಿಚಾರದಲ್ಲಿ ಸಿದ್ದರಾಮಯ್ಯನವರ ಲೆಕ್ಕವನ್ನು ಯಾರು ಮೀರೋದಕ್ಕಾಗಲ್ಲ ಅಂತ ಅಷ್ಟರ ಮಟ್ಟಿಗೆ ಎಲ್ಲರನ್ನೂ ಗಮನದಲ್ಲಿ ಇಟ್ಕೊಂಡು ಈಗಾಗಲೇ ಅವ್ರ ಹಿಂದಿನ ಬಜೆಟ್ಗಳು ಹಾಗೇನೆ ಪ್ರತಿ ವರ್ಗವನ್ನು ತಲುಪಬೇಕು, ಪ್ರತಿ ಒಂದು ಬಜೆಟಲ್ಲೂ ಒಂದೊಂದು ಲೆಕ್ಕಾಚಾರ, ಒಂದೊಂದು ಕ್ಷೇತ್ರವನ್ನ, ಒಂದೊಂದು ವರ್ಗವನ್ನ ಗಮನದಲ್ಲಿಟ್ಕೊಂಡು ಎಲ್ಲರನ್ನೂ ಮೆಚ್ಚಿಸುವಂಥ ಬಜೆಟನ್ನು ಮಂಡಿಸುವಂಥ ಹೆಗ್ಗಳಿಕೆ ಸಿದ್ದರಾಮಯ್ಯನವರಿಗಿದೆ. ಅದರಲ್ಲೂ ಈ ಸರ್ಕಾರದ ಅವಧಿಯಲ್ಲಿ ಸಾಕಷ್ಟು ಸವಾಲುಗಳನ್ನು ಎದುರಿಸಿದ್ದಾರೆ. ಇದರ ನಡು ನಡುವೆ ಜನಪ್ರಿಯವಾದಂಥ, ಜನರಿಗೆ ಹತ್ತಿರವಾದಂಥ ಬಜೆಟ್ ಆಗಿರ್ಬೋದು, ಯೋಜನೆಗಳಾಗಿರ್ಬೋದು, ಇವುಗಳನ್ನೂ ಕೂಡ ಜಾರಿಗೆ ತಂದಿದ್ದಾರೆ. ಜನಪ್ರಿಯ ಗ್ಯಾರಂಟಿ ಯೋಜನೆಗಳು ಸಿದ್ದರಾಮಯ್ಯನವರ ಯೋಜನೆಗಳು ಅಂತಲೇ ಫೇಮಸ್ ಆಗಿರೋದುಂಟು. ಅನ್ನರಾಮಯ್ಯ ಅಂತ ಇವರನ್ನು ಕರೆಯೋದುಂಟು. ಹಿಂದುಳಿದ ವರ್ಗಗಳ ಬಗ್ಗೆ ಹೆಚ್ಚಿನ ಫೋಕಸ್ ಮಾಡುವಂಥ ನಾಯಕ ಅಂತ ಕರೆಯೋದುಂಟು. ಹಾಗಾಗಿ ಹದಿನೇಳನೇ ಬಜೆಟ್ ಬಗ್ಗೆಯೂ ಕೂಡ ಅದೇ ಥರದ ನಿರೀಕ್ಷೆಗಳನ್ನು ಕೂಡ ಇಟ್ಕೊಳ್ಳಲಾಗಿದೆ. ಪೂರ್ವಭಾವಿ ಸಭೆ, ಇಲಾಖಾವಾರು ಸಭೆ ಮಾಡಬಹುದು.
ಆರ್ಥಿಕವಾಗಿ ಒಂದಷ್ಟು ಸವಾಲುಗಳನ್ನು ಎದುರಿಸ್ತಾ ಇದೆ ಈ ಸರ್ಕಾರ. ಯಾಕಂದರೆ ಗ್ಯಾರಂಟಿ ಯೋಜನೆಗಳು ಹೇಳಿದಷ್ಟು ಸುಲಭ ಅಲ್ಲ. ಆದರೂ ಅದನ್ನು ಬ್ಯಾಲೆನ್ಸ್ ಮಾಡಿ ಜನತೆಗೆ ಕೊಟ್ಟಂಥ ಮಾತುಗಳನ್ನು ಉಳಿಸ್ಕೊಂಡು ಆರ್ಥಿಕವಾಗಿಯೂ ಕೂಡ ಲೆಕ್ಕಾಚಾರವನ್ನು ಹಾಕ್ಕೊಂಡು ಅದೆಲ್ಲವನ್ನ ಗಮನದಲ್ಲಿಟ್ಕೊಂಡು ಮತ್ತೊಂದು ಬಜೆಟ್ ಅಂತ ಅಂದಾಗ ಒತ್ತಡವೂ ಇರುತ್ತೆ, ನಿರೀಕ್ಷೆಯೂ ಕೂಡ ಇರುತ್ತೆ. ಆ ಎಲ್ಲವನ್ನೂ ಸ್ವೀಕರಿಸಿ ಬಜೆಟನ್ನು ಮಂಡನೆ ಮಾಡೋದಕ್ಕೆ ಅಂತ ಸಕಲ ರೀತಿಯಾದಂಥ ತಯಾರಿಗಳನ್ನು ಮಾಡ್ಕೊಳ್ಳಲಾಗ್ತಾ ಇದೆ. ಆದಷ್ಟು ಬೇಗ ಸಭೆ ಕೂಡ ಆಗಿದೆ. ಇಲಾಖಾವಾರು ಪೂರ್ವಭಾವಿ ಸಭೆಯನ್ನು ನಡೆಸೋದಕ್ಕೆ ನಿರ್ಧಾರ ಮಾಡಿಕೊಂಡಿದ್ದಾರೆ. ಯಾವತ್ತು ಸಭೆ ಏನು ಎತ್ತ ಈ ಬಗ್ಗೆ ಮಾಹಿತಿ ಸಿಗಬೇಕಾಗಿದೆ. ಬಟ್ ಲೆಕ್ಕಾಚಾರಗಳು ಪಕ್ಕಾ ಇರುತ್ತೆ ಅನ್ನುವಂಥ ನಿರೀಕ್ಷೆಯನ್ನು ಸಮುದಾಯದಲ್ಲಿ ಯಾವ್ಯಾವ ಸಮುದಾಯ ಇದೆ, ಯಾವ್ಯಾವ ಕ್ಷೇತ್ರಗಳಿದೆ ಎಲ್ಲರೂ ಕೂಡ ನಿರೀಕ್ಷೆಯನ್ನು ಇಟ್ಕೊಂಡು ಕಾಯ್ತಾ ಇದ್ದಾರೆ. ಈ ಬಗ್ಗೆ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ siddaramaiah ನವರು ಈಗಾಗಲೇ ದಾಖಲೆ ಬಜೆಟ್ಗಳನ್ನು ಮಂಡನೆ ಮಾಡಿದ್ದಾರೆ. ಬಜೆಟ್ ಅಂತ ಅಂದ್ರೆ siddaramaiah ನವರ ಲೆಕ್ಕ ಪಕ್ಕ ಅನ್ನೋ ಲೆಕ್ಕಾಚಾರ. ಸೊ ಈಗ ಹದಿನೇಳನೇ ಬಜೆಟ್ ಎಲ್ಲರೂ ನಿರೀಕ್ಷೆ ದುಪ್ಪಟ್ಟೆ ಇರತ್ತೆ. ಯಾವ ಥರ ಸಿದ್ಧತೆ ಆಗ್ತಾ ಇದೆ?
ನೀತಿ, ಈ ಸಿಎಂ ಕುರ್ಚಿ ಬದಲಾವಣೆ, ಸಂಪುಟ ಪುನರಚನೆ ವಿಚಾರದ ಚರ್ಚೆಯ ಬೆನ್ನಲ್ಲೇ ಮುಖ್ಯಮಂತ್ರಿಗಳು ಈಗ ಬಜೆಟ್ ಪೂರ್ವಭಾವಿ ಸಿದ್ಧತಾ ಸಭೆಗೆ ಚಾಲನೆಯನ್ನ ಕೊಡ್ತಾ ಇದ್ದಾರೆ. ಸೋಮವಾರದಿಂದ ಬಜೆಟ್ ಪ್ರಿಪರೇಷನ್ ಶುರುವಾಗ್ತಾ ಇದೆ. ಈಗಾಗಲೇ ಇಲಾಖಾ ಅಧಿಕಾರಿಗಳು ಕೂಡ ಸೂಚನೆಯನ್ನ ಕೊಟ್ಟಿದ್ದಾರೆ. ಇಲಾಖೆಗಳಲ್ಲಿ ಇರುವಂತಹ ಖರ್ಚು ವೆಚ್ಚಗಳು ಮತ್ತೆ ಹೊಸದಾಗಿ ಯಾವ ಯೋಜನೆಗಳನ್ನ ಅನುಷ್ಠಾನಕ್ಕೆ ತರಬೇಕು, ಮತ್ತೆ ಹೊಸದಾಗಿ ನಾವು ಏನನ್ನ ಕ್ರಿಯೇಟ್ ಮಾಡಬಹುದು, ಜೊತೆಗೆ ಆ ಹಣವನ್ನ ಸಂಗ್ರಹ ಮಾ ಆದಾಯ ಕ್ರೋಢೀಕರಣಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ನಾವು ಕ್ರಮಗಳನ್ನ ತೆಗೆದುಕೊಳ್ಬಹುದು ಅಂತೇಳಿ ಎಲ್ಲ ಇಲಾಖೆಗಳ ಅಧಿಕಾರಿಗಳು ಎ ಸಿ ಎಸ್ ಗಳ ಜೊತೆ ಕೂಡ ಈಗಾಗಲೇ ಚರ್ಚೆಯನ್ನ ಮಾಡಿದ್ದಾರೆ. ಸೋಮವಾರದಿಂದ ಇದರ ಬಗ್ಗೆ ಇಲಾಖೆವಾರು ಆ ಪ್ರಿಪರೇಷನ್ ಮಾಡೋದಕ್ಕೆ ಸಿದ್ಧ ಪೂರ್ವ ಸಿದ್ಧತಾ ಸಭೆಗಳನ್ನ ನಡೆಸಲಿದ್ದಾರೆ. ಆ ಸಂದರ್ಭದಲ್ಲಿ ಮತ್ತಷ್ಟು ಮಾಹಿತಿಗಳನ್ನ ಅಧಿಕಾರಿಗಳಿಂದ ಪಡೆಯಲಿದ್ದಾರೆ. ಬಹುತೇಕವಾಗಿ ಮಾರ್ಚ್ ಎರಡರಿಂದ ಜಂಟಿ ಅಧಿವೇಶನ ಪ್ರಾರಂಭವಾಗತ್ತೆ ಅನ್ನುವಂತ ಮಾಹಿತಿಗಳು ನಮ್ಗೆ ಲಭ್ಯ ಆಗ್ತಾ ಇದೆ. ಜಂಟಿ ಅಧಿವೇಶನ ಪ್ರಾರಂಭ ಆಗಿದ್ದೆ ಆದ್ರೆ ರಾಜ್ಯಪಾಲರ ಉಭಯ ಸದನಗಳನ್ನ ಉದ್ದೇಶ ಉದ್ದೇಶಿಸಿ ರಾಜ್ಯಪಾಲರು ಭಾಷಣವನ್ನ ಮಾಡಲಿದ್ದಾರೆ. ಮಾರ್ಚ್ ಆರರಂದು ಆ ಬಹುತೇಕವಾಗಿ ಬಜೆಟ್ ಮಂಡನೆಯನ್ನ ಮಾಡಬಹುದು ಅನ್ನುವಂತಹ ಚರ್ಚೆಗಳು ಕೂಡ ಈಗ ಬರ್ತಾ ಇದೆ, ಮಾಹಿತಿಗಳು ಕೂಡ ಸಿಗ್ತಾ ಇದೆ. ಅಂದ್ರೆ ಮಾರ್ಚ್ ಆರರಂದು ರಾಜ್ಯ ಬಜೆಟ್ ಮಂಡನೆ ಮಾಡೋದಕ್ಕೆ siddaramaiah ಅವರು ಈಗಾಗಲೇ ತಯಾರಿಯನ್ನ ನಡೆಸ್ತಾ ಇದ್ದಾರೆ ಅನ್ನುವಂತ ಮಾಹಿತಿಗಳು ಸಿಗ್ತಾ ಇದೆ. ಹಾಗಾಗಿ ಸಾಕಷ್ಟು ನಿರೀಕ್ಷೆಗಳು ಕೂಡ ಇದೆ. ಇಲ್ಲಿಯವರೆಗೆ ಕಳೆದ ಎರಡೂವರೆ ವರ್ಷಗಳಿಂದ ಬಹಳಷ್ಟು ನಿರೀ ಸರ್ಕಾರ ಎರಡನೇ ಬಾರಿಗೆ siddaramaiah ಅವರು ಅಧಿಕಾರಕ್ಕೆ ಬಂದಿದ್ದಾರೆ, ಏನಾದ್ರೂ ಹೊಸತನ್ನ ಕೊಡಬಹುದು ಅನ್ನುವಂತ ನಿರೀಕ್ಷೆಗಳಿತ್ತು. ಆದ್ರೆ ಗ್ಯಾರಂಟಿ ಯೋಜನೆಗಳಿಂದಾಗಿ ಸರ್ಕಾರದ ಬಹುತೇಕ ಹಣ ಗ್ಯಾರಂಟಿ ಯೋಜನೆಗಳಿಗೆ ವಿನಿಯೋಗ ಆಗ್ತಾ ಇತ್ತು. ಹಾಗಾಗಿ ಹೊಸದಾಗಿ ಯಾವುದೇ ಅಭಿವೃದ್ಧಿ ಯೋಜನೆಗಳ ಕಡೆ ಗಮನವನ್ನ ಹರಿಸೋದಕ್ಕೆ ಸಾಧ್ಯ ಆಗಿರ್ಲಿಲ್ಲ. ಜೊತೆಗೆ ಹಿಂದಿನ ಸರ್ಕಾರ ಮಾಡಿ ಹೋಗಿದ್ದಂತಹ ಸಾಲವನ್ನ ತೀರ್ಸೋದ್ರಲ್ಲೇ ಬಹುತೇಕ ಸರ್ಕಾರ ಕುಸಿದು ಹೋಗಿತ್ತು. ಇದೀಗ ಬಜೆಟ್ ಅನ್ನ ಮಂಡನೆ ಮಾಡ್ತಾ ಇರೋದ್ರಿಂದ ದಾಖಲೆಯ ಬಜೆಟ್ ಇದು. ಹದಿನೇಳನೇ ಬಜೆಟ್ ಬಾರಿಗೆ siddaramaiah ಅವರು ಬಜೆಟ್ ಅನ್ನ ಮಂಡನೆ ಮಾಡ್ತಾ ಇದ್ದಾರೆ. ಹಾಗಾಗಿ ಬಹಳಷ್ಟು ನಿರೀಕ್ಷೆಗಳು ಕೂಡ ಇದೆ. ಈ ಬಾರಿ ಬಜೆಟ್ ನಲ್ಲಿ ಹೊಸದನ್ನ ಅವರು ಕೊಡಬಹುದು ಅನ್ನುವಂತ ಚರ್ಚೆಗಳು ಈಗ ಶುರುವಾಗ್ತಾ ಇದೆ. ಯಾಕೆಂದ್ರೆ ಇಲ್ಲಿಯವರೆಗೆ ಏನ್ ಸರ್ಕಾರದ ಮೇಲೆ ಸಾಕಷ್ಟು ಆರೋಪಗಳಿರ್ಬೋದು, ಮತ್ತೆ ಸರ್ಕಾರದ ಬಗ್ಗೆ ಬೇರೆ ರೀತಿಯಾದಂತಹ ಚರ್ಚೆಗಳು ಮತ್ತೆ ಸಂದೇಶ ಜನರಿಗೆ ರವಾನೆಯಾಗಿತ್ತು. ಹಾಗಾಗಿ ಇದೆಲ್ಲವನ್ನು ಕೂಡ ಮರೆಸಬೇಕು ಅನ್ನುವಂತ ನಿಟ್ಟಿನಲ್ಲಿ ಉತ್ತಮವಾದಂತಹ ಬಜೆಟ್ ಅನ್ನು ಕೊಡಬೇಕು ಅನ್ನುವಂತ ನಿಟ್ಟಿನಲ್ಲಿ siddaramaiah ಯೋಚನೆಯನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಆ, ಸೋಮವಾರದಿಂದ ಬಜೆಟ್ ಅಧಿವೇಶನ ನಡೆಯುತ್ತೆ. ಮಾರ್ಚ್ ಆ, ಮೊದಲ ವಾರದಲ್ಲಿ ಆ ಬಜೆಟ್ ಮಂಡನೆಗೆ ದಿನಾಂಕ ಕೂಡ ನಿಗದಿ ಆಗಬಹುದು ಮುಂದಿನ ಸಚಿವ ಸಂಪುಟ ಸಭೆಯಲ್ಲಿ ಅನ್ನುವಂತ ಮಾಹಿತಿಗಳಿದೆ. ಹಾಗಾಗಿ ಸಾಕಷ್ಟು ನಿರೀಕ್ಷೆಗಳಿದೆ, ನೋಡ್ಬೇಕಾಗತ್ತೆ ನೀತಿ.
ಫೈನ್, thank you Shivu ತಮ್ಮೆಲ್ಲ ಡೀಟೇಲ್ಸ್ಗೆ.